Okay okay, thank you.
ಏನು ಏನು ಏನು?
ಏನ್
ಸರಿ, ಏನು ಓದು ಓದು ಓದು.
ಓದಿ ಓದಿ.
ಓದು ಬ್ರದರ್. ಬ್ಯಾಂಗ್ಳೂರ್ನಲ್ಲಿ ಎಲ್ಲಿ ಇರೋದು ನೀವು? ಹೆಬ್ಬಾಳ.
ಹೆಬ್ಬಾಳ, ಹೆಬ್ಬಾಳ ಹತ್ರ ಬರುತ್ತೆ.
ಗೌರಿಬಿದ್ನೂರ್ ಬಸ್ ಹತ್ಕೊಂಬಂದ್ರೆ ಗೊರಗುಂಟಪಾಳ್ಯ, ಗೊರಗುಂಟಪಾಳ್ಯದಿಂದ ಹೆಬ್ಬಾಳ.
ಹೌದು ಹೌದು.
ಹೌದು ಹೌದು ಹೌದು. ನಾವು ಗೌರಿಬಿದ್ನೂರ್ಗೆ ಒಂದ್ಸರಿ ಮದುವೆಗೆ ಹೋಗಿದ್ವಿ ಮಧ್ಯಾಹ್ನ.
ಹೌದಲ್ಲ? ಹಾ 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 ಹಾ.
ಈ ಇದಿದೆಯಲ್ಲಮ್ಮ ನಮ್ಮ ಲಕ್ಷ್ಮೀ ಟೆಂಪಲು, ಗೊರವನಹಳ್ಳಿ.
ಆ ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್.
ಗೊರವನಹಳ್ಳಿಯಿಂದ ಮುಂಚೆ ಇನ್ನ ಒಂದು ಮೂರು ಕಿಲೋಮೀಟರ್ ಹೋಗಿದ್ರೆ ಗೌರಿಬಿದ್ನೂರು.
ಹ್ಮ್ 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 ಹ್ಮ್. ಹೌದು ಹೌದು ಹೌದು. ಬನ್ನಿ guys.
ಆಗೋದೆಲ್ಲ ನೋಡೋದೆಲ್ಲ ನೋಡಿ, ಆಗೋದೆಲ್ಲ ಒಳ್ಳೇದು. ಯಾಕೋ ಅಣ್ಣ ಕೋಪ ಆಗ್ಲಿ ಸೈಲೆಂಟ್ ಆದ್ರು ಅಲ್ವಾ ಅತ್ಗೆ? ಹ್ಮ್ ಯಾಕಣ್ಣ ಕೋಪ ಆಗಿ ಸೈಲೆಂಟ್ ಆದ್ರು ಅಲ್ವಾ ಅತ್ಗೆ?
<laughs> ಯಪ್ಪಾ, ಎಷ್ಟು.
ಇಲ್ಲ ಇಲ್ಲ, ಅವರು ಏನೋ ಹೇಳಿದ್ರು, ಅದು ಯಾಕೆ ಮರ್ತ್ಬಿಟ್ಟೆ ಅಂತ ಒಂದು ಕೇಳಿದೆ.
ಹಾ
ಸೂಪರ್. ನಾವು H S R layout big Hanumantha status ಹತ್ರ ಇರೋದು. ಮಹೇಶ್ ಎಂ ಪಿ ಅವರಾ? ಓಕೆ ಓಕೆ, ಅಗರ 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 ಅಗರ, ಹೌದು ಹೌದು, ಅಗರ ಅಗರ, ಕರೆಕ್ಟ್ ಕರೆಕ್ಟ್ ಬ್ರದರ್.
ಏ ಇಂದು ಕಾಣ್లేదు ಇಂದು. ಹ್ಮ್ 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 ಹ್ಮ್. ಇದೆಲ್ಲ ಕ್ಯಾಮ್ರಾ ಆಫ್ ఉంది.
ಹಾ, ಅದು ఇంకా Connect కాలేదు ఇంకా.
Camera off. Hello hello hello, okay, ಬನ್ನಿ ಬನ್ನಿ.
ಖುಷಿ ಜಿ ರೇಡರ್ ಸೆಡ್ ಹಾಯ್ ಅಂತ ಹೇಳ್ತಾ ಇದ್ದೀರಾ.
ಹಾಯ್ ಹಾಯ್ ಖುಷಿ ಅವರೇ, welcome to the live.
ಬರ್ತೇನೆ,
Thank you so much.
ಅದು ರೀಕನೆಕ್ಟ್ ಆಗ್ತಾ ಇದೆಯಾ?
Thank you.
ಹೌದೌದು, ಸೆಡ್ ಹಾಯ್ ಎಸ್ S Agara ನೋಡಿದ್ರಾ?
Hi hi hi. ಅಗ್ರನಾ? ಓ ಸೂಪರ್.
ಹಾ ಹೌದೌದು, ಸಿಲ್ಕ್ ಬೋರ್ಡ್ ಪಕ್ಕದಲ್ಲಿ, ಎಚ್ ಎಸ್ ಆರ್ ಲೇಔಟ್ ಪಕ್ಕದಲ್ಲಿ ಆಂಜನೇಯನ ಟೆಂಪಲ್ ಇಲ್ಲ ನಮ್ಮ ಒಂದು ದೊಡ್ಡದು, ಅಲ್ಲಿ ಫ್ಲೇವರ್ ಹತ್ತೀವಲ್ಲ ನಾವು, ಅಲ್ಲಿ ಅಲ್ಲಿ ಇರೋದು.
ಆ ಹಾ ಹಾ ಹಾ. ಆ ಅಲ್ಲೇ ಅಲ್ಲೇ ಅಲ್ಲೇ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ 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 ಹಾ.
ಯಾಕೋ ಕೋಪ ಅಣ್ಣ?
ಓಕೆ.
ಇಲ್ಲ ಇಲ್ಲ ಬೋ, ನಾವು ಕೋಪ ಸಾಧ್ಯ ನೋವೇ ನೋ, ಸಾಧ್ಯನೇ ಇಲ್ಲ,
<laughs> ನೋ ಕೋಪ, ನಥಿಂಗ್.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಆದ್ರೆ ಇಷ್ಟೊತ್ತಾಗಿತ್ತಲ್ಲಮ್ಮ, ಅದು ಸ್ವಲ್ಪ ಎಡವಟ್ಟು ಹೊಡಿತು.
ಹ್ಮ್ ರೀಕನೆಕ್ಟಿಂಗ್ ಆಗ್ತಾ ಇತ್ತು, ಹಂಗಾಗಿ ಇದು ಫೇಸ್ ತೋರ್ಸಕ್ಕೆ ಆಗ್ತಿಲ್ಲ. ಒಂದೇ ಒಂದ್ ಸೆಕೆಂಡ್, ಮೋಸ್ಟ್ಲಿ ಸರಿ ಆಗುತ್ತೆ. ಬನ್ನಿ ಗಾಯ್ಸ್, ಬನ್ನಿ, ಹಡಲಿ ಬೇಡಿ, ಕಮೆಂಟ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ. Thank you, thank you so thank you. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಗೈಸ್, ಹೈಡಲ್ಲಿ ಬೇಡಿ, ಕಮೆಂಟ್.
ಹನುಮಾನ್ ಪಕ್ಕನ ನಮ್ಮನೆ.
ಓ ಹೌದಾ?
ಹ್ಮ್
ಓಹೋ ಹೋ, ಸೂಪರ್ ಸೂಪರ್, ಒಳ್ಳೇದು. ಯಾವಾಗ್ಲೂ ದರ್ಶನ ಆರಾಮಾಗಿ ಮಾಡ್ಬೋದು ನೀವು.
ಬೆಳಗ್ಗೆ ಎದ್ದಿದ ತಕ್ಷಣ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್.
ಹ್ಮ್
ಹೌದು ಹೌದು. ಮತ್ತೆ ಎಲ್ಲ.
ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಒಂದು ಲೈಕ್ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಚಂದನ ಕಲ್ಯಾಣಿ ಚಂದು ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ.
ಹಲೋ ಹಲೋ ಚಂದು ಅವರೇ, welcome to the live.
దాంట్లో ఓపెన్ చేసుకుని అర్థం.
Thank you so much ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. Thank you dear, thank you so much. ಹಾಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ.
ಅಲ್ಲಿ ಬರುತ್ತೆ.
ಓಕೆ ಓಕೆ, ಬನ್ನಿ ಬನ್ನಿ ಬನ್ನಿ. ಐದು ಜನ ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ.
ಆಫ್
ಇಲ್ಲಮ್ಮ.
Super super, thank you so much.
ಬನ್ನಿ ಯಾವಾಗನ ಸಿಗೋಣ ಬ್ರದರ್. ಓಕೆ ಓಕೆ ಬ್ರದರ್, ಸಿಗ್ತೀನಿ.
ಓಹೋ, ಸಿಗೋಣ ಸಿಗೋಣ ಆದಷ್ಟು ಬೇಗ. Thank you so much, thank you. ಬನ್ನಿ ಗ್ಯಾಸ್ ಬನ್ನಿ, ಹೇಳೋದು ಬೇಡಿ, ಕಮೆಂಟ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ. ಇದು ಪಾತದಿ. ಹಲೋ ಹಲೋ ಹಲೋ, ಅದು ಆ ಕಡೆ.
ಇಲ್ಲಮ್ಮ ಇಲ್ಲಮ್ಮ, ಇವಾಗದ ನೋಡಮ್ಮ. ಹ್ಮ್
Thank you thank you so much guys, thank you. ಹೈಡಲ್ಲಿ ಬೇಡಿ, ಕಮೆಂಟ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ. ಬನ್ನಿ, ಏನು ಹೇಳ್ತಾ ಇದ್ದಾರೆ ನೋಡಿ.
ಅಣ್ಣ ಏನ್ ಮಾಡ್ತಾ ಇದ್ದೀರಾ ಅತ್ಗೆ?
<laughs> ಇದು ಗೊತ್ತಾಗ್ತಾ ಇಲ್ಲ, ಇದು ಕ್ಯಾಮ್ರಾ ಬರ್ತಾ ಇಲ್ಲ ಫೋಟೋ.
ಬನ್ನಿ, ಇದ ಬರ್ತಾ ಇದೆ ನೋಡು.
ಹೌದಾ? ಅದ್ ಹೆಂಗೆ ಮತ್ತೆ? ಏನಾಯ್ತು ಚೆಕ್ ಮಾಡಿ.
ಕನ್ನಡಿನಲ್ಲಿ ಅಣ್ಣ ನಾನು ನೋಡಿದೆ.
<laughs> ಅಯ್ಯೋ ದೇವ, ಇರಿ ಒಂದ್ ನಿಮಿಷ, ಇದು ಚೆಕ್ ಮಾಡೋಣ. ಇವಾಗ
ಇಲ್ಲ,
ಏನ್ ಏನಾಯ್ತು ಅಂತಾನೆ ಗೊತ್ತಿಲ್ಲ.
ಅಲ್ಲಿ ಬರುತ್ತೆ ನೋಡಮ್ಮ.
ಹೌದಾ? ಅದು ಆಫ್ ಮಾಡಿ.
ಹ್ಮ್ ಇಲ್ಲ ಇಲ್ಲ ಬರುತ್ತೆ ನೋಡಮ್ಮ, ಬಂದು ಬಂತು ನೋಡಮ್ಮ. ಓಕೆ
ಹಾ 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 ಏನಪ್ಪ.
ಅಣ್ಣ ಏನ್ ಮಾಡ್ತಾ ಇದ್ದಾರೆ ಅತ್ತಿಗೆ?
ಹ್ಮ್.
ಕನ್ನಡಿನಲ್ಲಿ ಅಣ್ಣನ್ ನೋಡಿದೆ ನಾನು.
<laughs>
ಏನ್ ಮಾಡೋದಪ್ಪ, ಕೂರ್ಸ್ಬಿಟ್ರ ಅವ್ರೆ ನಮ್ಮನ್ನ ಎಲ್ಲೂ ಬಿಡ್ದಿರಂಗೆ.
ಇಲ್ಲ, ಇದು ಕ್ಯಾಮ್ರಾ ಏನು ಫ್ರಂಟ್ ತೋರಿಸ್.